ಜಲ್ಲಿಕಟ್ಟು, ಹೋರಿ ಹಬ್ಬ, ಕಂಬಳ ಸೇರಿದಂತೆ ಹಲವಾರು ರೋಮಾಂಚನಕಾರಿ ಸ್ಪರ್ಧೆಗಳನ್ನ ನೋಡೇ ಇರ್ತೀರಾ. ಆದ್ರೆ ಅದರ ಜೊತೆಗೆ ಎತ್ತಿನಗಾಡಿ ಓಟದ ಸ್ಪರ್ಧೆ ನೋಡೋದೇ ಮತ್ತೊಂದು ರೀತಿಯ ವಿಭಿನ್ನ ಅನುಭವ. ಹೌದು, ಸಂಕ್ರಾಂತಿ ಹಬ್ಬದ ಸಲುವಾಗಿ ಗಡಿಭಾಗದ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ huduguru ಗ್ರಾಮದ ಬಳಿ ಎತ್ತಿನಗಾಡಿ ಓಟದ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ರೈತ ಮಿತ್ರ ಬಳಗದಿಂದ ಏರ್ಪಡಿಸಿದ್ದ ಎತ್ತಿನಗಾಡಿ ಓಟದ ಸ್ಪರ್ಧೆಯಲ್ಲಿ ನೆರೆಯ ಆಂಧ್ರಪ್ರದೇಶ ಹಾಗೂ ರಾಜ್ಯದ ನಾನಾ ಭಾಗಗಳಿಂದ ಹಲವಾರು ರೈತರು ತಮ್ಮ ಹೋರಿಗಳನ್ನ ಕರೆತಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ರು.
ಸರ್, ಇದು ನಾಲ್ಕನೇ ವರ್ಷದ್ದು ಮಾಡ್ತಾ ಇದ್ದೀವಿ ಕಾರ್ಯಕ್ರಮ. ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವರ್ತೂರು ಸಂತೋಷ್ ಮಾಡಿದ್ದು ನೋಡೋಣ, ಅದನ್ನೇ ಆ ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಮಾಡಬೇಕಂತ ನಮ್ಮ ತಾಲೂಕಲ್ಲಿ ನಮ್ಮ ವಿಲೇಜಲ್ಲಿ ಮಾಡ್ತಾಯಿದ್ದೀವಿ. ಈ ರಾಜ್ಯದ ನಾನಾ ಮೂಲೆಗಳಿಂದ ಎತ್ತುಗಳು ಬಂದಿದೆ, ಎಲ್ರಿಗೂ ಧನ್ಯವಾದಗಳು. ಮತ್ತು ಊಟದ ವ್ಯವಸ್ಥೆ ಎಲ್ಲ ಇದೆ ಜನರಿಗೆ. ಇವತ್ತು ಲಾಸ್ಟು ಮೂರು ವರ್ಷಗಳಿಂದ ಈ ಸಲ ಜಾಸ್ತಿ ಜನ ಜಾಸ್ತಿ ಇದ್ದಾರೆ, ಸಹಕಾರ ಹಂಗೆ ಕೊಡ್ತಾಯಿದ್ದಾರೆ, ತುಂಬ ಸಂತೋಷ ತುಂಬ ಸಂತೋಷ ಆಗ್ತಿದೆ. ಮತ್ತು ಮೂವತ್ತ ನಾಲ್ಕು ಜೊತೆ ಬಂದಿದೆ ಅಂತೆ. ನಿನ್ನೆ ಹಸುಗಳದಿತ್ತು, ಇಪ್ಪತ್ತು ಜೊತೆ ಹಸುಗಳು ಬಂದಿತ್ತು. ನಿನ್ನೆ ಅವ್ರಿಗೆ ಪ್ರೈಸ್ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಆಗಿದೆ. ಇವತ್ತು ಎತ್ತುಗಳಿದೆ. ಈಗ ಲಾಸ್ಟು ಇನ್ನೆರಡು ಬಂಡಿ ಇದೆ. ಈ ಬಂಡಿ ಆದಮೇಲೆ ಎಂಟನೇ ರೌಂಡ್ ಕಂಪ್ಲೀಟ್ ಆಗುತ್ತೆ ಸರ್.
ಸರ್, ಚಿಕ್ಕಮಗಳೂರು ಕಡೂರಿಂದ ಒಂದು ಜೊತೆ ಬಂದಿದೆ. ಆಂಧ್ರದಿಂದ ಧರ್ಮವರಮ್ಮು, ಪೆನಗೊಂಡ, ಕೊಚ್ಚೆಸೆರುವು ಮತ್ತು ಗೋರೆಂಟ್ಲು ಈ ಭಾಗದಿಂದ ಬಂದಿದೆ ಸರ್. ವಾರ್ದಸಹಳ್ಳಿ, ನಮ್ಮ ತಾಲೂಕಲ್ಲಿ ವಾರ್ದಸಹಳ್ಳಿ, ನಕ್ಕಲಹಳ್ಳಿ ಈ ಭಾಗದಿಂದ ಬಂದಿದೆ. ನಂದ ಅಂತ ರೈತ ಮಿತ್ರ ಬಳಗದ ಅಧ್ಯಕ್ಷ.
ಈ ವೇಳೆ ಟ್ರ್ಯಾಕ್ನಲ್ಲಿ ಸ್ಪರ್ಧೆ ಶುರುವಾಗ್ತಾ ಇದ್ದಂತೆ ನೆರೆದಿದ್ದ ಸಾವಿರಾರು ಜನ ಶಿಳ್ಳೆ ಕೇಕೆಗಳನ್ನ ಹಾಕಿ ಸ್ಪರ್ಧಿಗಳು ಹಾಗೂ ಎತ್ತುಗಳನ್ನ ಹುರಿದುಂಬಿಸ್ತಿದ್ರು. ಹುಮ್ಮಸ್ಸಿನಲ್ಲಿ ಬಂಡಿಯನ್ನ ಎಳೆದೊಯ್ದ ಜೋಡೆತ್ತುಗಳು ಮೈದಾನದಲ್ಲಿ ಧೂಳೆಬ್ಸಿದ್ವು. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎತ್ತಿನ ಗಾಡಿ ಓಡಿಸುವ ಸ್ಪರ್ಧೆಯಲ್ಲಿ ರೈತರು ತಮ್ಮ ತಮ್ಮ ಎತ್ತುಗಳನ್ನ ವೇಗವಾಗಿ ಓಡಿಸಲು ಎತ್ತುಗಳಿಗೆ ಸಾಕಷ್ಟು ರೀತಿಯಲ್ಲಿ ತರಬೇತಿ ಕೊಟ್ಟಿರುತ್ತಾರೆ. ಜೊತೆಗೆ ಎತ್ತಿನ ಗಾಡಿ ಓಡಿಸುವ ಸವಾರ ಕೂಡ ಪರಿಣಿತಿ ಹೊಂದಿರೋದ್ರಿಂದ ಸ್ಪರ್ಧೆಯಲ್ಲಿ ಒಂದಕ್ಕಿಂತ ಒಂದು ಎತ್ತುಗಳು ತಮ್ಮ ತಮ್ಮ ಶಕ್ತಿ ಪ್ರದರ್ಶನ ಮಾಡಿ ನೆರೆದಿದ್ದ ಜನರನ್ನ ಹುಬ್ಬೇರಿಸುವಂತೆ ಮಾಡಿತ್ತು. ಇನ್ನು ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ತಂಡಗಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಒಂದೊಂದು ಹೋರಿಗಳಿಗೆ ರೈತರು ಆರ್ ಎಕ್ಸ್ ಹಂಡ್ರೆಡ್, ರಾಕೆಟ್ ಅಂತ ಪ್ರೀತಿಯಿಂದ ನಾನಾ ಹೆಸರುಗಳನ್ನ ಇಟ್ಟುಕೊಂಡು ಸ್ಪರ್ಧೆಗೆ ಬಂದಿರೋದು ವಿಶೇಷವಾಗಿತ್ತು.
ನಮ್ಮ ಯುವ ಮಿತ್ರರು ಸುಮಾರು ನಾಲ್ಕು ವರ್ಷಗಳಿಂದ ಏನು ಈ ಒಂದು ಎತ್ತುಗಳ ಓಟ ಅಂದರೆ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಅಂತ ಏನು ರೈತ ಪರವಾಗಿ ಏನು ಕೆಲಸ ಇದು ಮಾಡ್ತಾ ಇದ್ದಾರೆ, ಭಾಳ ಶ್ಲಾಘನೀಯವಾದ್ದು. ನಾಲ್ಕು ವರ್ಷಗಳಿಂದ ಬರೀ ನಮ್ಮ ತಾಲೂಕಿಗೆ ಸೀಮಿತ ಆಗದೆ ಇಡೀ ಕರ್ನಾಟಕ ರಾಜ್ಯ ಹಾಗೂ ನೆರೆಯ ಆಂಧ್ರ ದೇಶಗಳಿಂದ ಬರ್ತಕ್ಕಂಥ ಈ ರಾಸುಗಳು ನೋಡೋಕ್ಕೆ ತುಂಬ ಚಂದವಾಗಿದೆ. ಈ ಒಂದು ಪರಂಪರೆನ ಉಳಿಸೋದಕ್ಕೆ ಪ್ರತಿಜ್ಞೆ ತೊಟ್ಟಿರ್ತಕ್ಕಂಥ ನಮ್ಮ ಹುದುಗೂರಿನ ಯುವ ಎಲ್ಲ ಮಿತ್ರರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಜೆ ಡಿ ಎಸ್ ಪಕ್ಷದ ಪರವಾಗಿ ಅವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ಇದು ಇನ್ನೂ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ವಿಸ್ತರಣೆ ಆಗಲಿ ಅಂತ. ಯಾಕೆ ಅಂದರೆ ಇಂಥ ಹಬ್ಬಗಳು ತಮಿಳುನಾಡಿನಲ್ಲಿ ಕಾಣಿಸ್ತಾ ಇತ್ತು, ಪಕ್ಕದ ಕೇರಳದಲ್ಲಿ, ಆಂಧ್ರದಲ್ಲಿ ಕಾಣಿಸ್ತಾ ಇತ್ತು. ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ನಿಜವಾಗ್ಲೂ ಮೆಚ್ಚುವಂಥದ್ದು. ಇವತ್ತು ಹಾಸನ, ಚಿಕ್ಕಮಗಳೂರು, ಮಂಗಳೂರು, ಅನಂತಪುರ ಜಿಲ್ಲೆಯಿಂದ ಸುಮಾರು ರಾಸುಗಳು ಬಂದಿದೆ. ಭಾಳ ಸಂತೋಷವಾದ ದಿನ ಇದು. ನಮ್ಮ ಕಡೆಯಿಂದ ಅವ್ರಿಗೆ ಏನು ನಮ್ಮ ಆಯೋಜಕರಿದ್ದಾರೆ, ಉದಾಹರಣೆಗೆ ಇವರು ಎಮ್ ಎನ್ ಸಿ ಕಂಪನಿನಲ್ಲಿ ಎಂಪ್ಲಾಯ್ ಆಗಿದ್ರು ಕೂಡ ರೈತರ ಒಂದು ಸೊಗಡು, ಈ ಸಂಕ್ರಾಂತಿ ಸೊಗಡನ್ನು ಮುಂದುವರ್ಸೋದಕ್ಕೆ ಏನು ಬದ್ಧತೆ ಇದೆ, ಅವ್ರಿಗೆಲ್ಲ ನನ್ನ ವೈಯಕ್ತಿಕವಾಗಿ ಶುಭಾಶಯಗಳನ್ನ ಕೇಳ್ ಕೋರ್ತಾ.
ಇನ್ನು ಈ ಬಾರಿ ಹಳ್ಳಿಕಾರ್ ಸೇರಿದಂತೆ ಹಲವು ನಾಟಿ ತಳಿಯ ಎತ್ತುಗಳು ಭಾಗಿಯಾಗಿದ್ದವು. ಹಸುಗಳ ವಿಭಾಗದಲ್ಲಿ ಗೆದ್ದವರಿಗೆ ಕ್ರಮಾಂಕದಂತೆ ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ತೃತೀಯ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನವಾಗಿ ಐದು ಸಾವಿರ ರೂಪಾಯಿಗಳನ್ನ ಇಡಲಾಗಿದ್ದು, ಎತ್ತುಗಳ ವಿಭಾಗದಲ್ಲಿ ಪ್ರಥಮ ಬಹುಮಾನವಾಗಿ ಐವತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನವಾಗಿ ಹತ್ತು ಸಾವಿರ ರೂಪಾಯಿ ಇಡಲಾಗಿತ್ತು. ಇದರ ಜೊತೆಗೆ ಆಕರ್ಷಕ ಬೃಹತ್ ಟ್ರೋಫಿಯನ್ನ ವಿತರಿಸಲಾಯಿತು.
ರ- ರೈತ ಮಿತ್ರ ಬಳಗ huduguru ಸತತ ನಾಲ್ಕು ವರ್ಷಗಳಿಂದ ಈ ಒಂದು ಕಾರ್ಯ ಮಾಡ್ಕೊಂಡು ಬರ್ತಾ ಇದೆ. ಇದು ನಾಲ್ಕನೇ ವರ್ಷದ ಎತ್ತಿನ ಬಂಡಿ ಓಟದ ಸ್ಪರ್ಧೆ. ನಾಲ್ಕು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ನಮ್ಮ ಈ ಹಳ್ಳಿಕಾರ್ ಎತ್ತುಗಳು, ಹಳ್ಳಿಕಾರ್ ಹಸುಗಳು ಉಳಿಸುವ ಉದ್ದೇಶದಿಂದ ವರ್ಷ ವರ್ಷಕ್ಕೂ ನಮಗೆ ರೈತರು, ಸಾರ್ವಜನಿಕರು ತುಂಬ ಬೆಂಬಲವಾಗಿ ನಿಂತು ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮ ತುಮಕೂರು, ಬೆ ಬೆಂಗಳೂರು ಗ್ರಾಮ ಗ್ರಾಮಾಂತರದಲ್ಲಿ ಕಂಟಿನ್ಯೂಸ್ ಆಗಿ ರೇಸ್ ನಡೀತಾ ಇರೋದು ನಮ್ಮ ಗೌರಿಬಿದನೂರು ತಾಲೂಕಲ್ಲಿ ಮಾತ್ರ.
ಎತ್ತಿನಗಾಡಿ ಓಟದ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಆಂಧ್ರದ ಕೊತ್ತಚೆರುವು ಗ್ರಾಮದ ಸಾಯಿ ಟೆಂಪಲ್ ತಂಡದ ಪಾಲಾದ್ರೆ, ದ್ವಿತೀಯ ಬಹುಮಾನ ಆಂಧ್ರದ ದೇವರ ಗಗ್ವಾರ್ ತಂಡಕ್ಕೆ, ಮೂರನೇ ಬಹುಮಾನ ಕರ್ಣಸೂರ್ಯ ತಂಡದ ಪಾಲಾಯಿತು. ಒಟ್ಟಾರೆ ಗ್ರಾಮೀಣ ಭಾಗದ ಎತ್ತಿನಗಾಡಿ ಓಟದ ಸ್ಪರ್ಧೆ ನೆರೆದಿದ್ದ ಜನರಿಗೆ ಸಖತ್ ಥ್ರಿಲ್ಲಿಂಗ್ ಕೊಟ್ಟಿದ್ದಂತೂ ಸುಳ್ಳಲ್ಲ. Suresh Gudibande, news first, Chikkaballapur.